ಬಾದಾಮಿಯಲ್ಲಿ ನಡೆದ ಸರಳವಾದ ಆದರೆ ಬಹುಮುಖ್ಯ ಕಾರ್ಯಕ್ರಮದ ವರದಿಯನ್ನು ನಿಮಗಾಗಿ ತಂದಿದ್ದೇವೆ. ಆಟೋ ಚಾಲಕರಿಗೆ ಜಾಗೃತಿ ಮೂಡಿಸಿದ ಬಾದಾಮಿ ಪೊಲೀಸ್ ಠಾಣೆ. ಬಾದಾಮಿ ಪಟ್ಟಣದ ಬಸ್ ನಿಲ್ದಾಣದ ಎದುರು ನಿಂತ ಆಟೋ ಚಾಲಕರಿಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಬಾದಾಮಿ ಪೊಲೀಸ್ ಠಾಣೆಯ ಪಿಎಸ್ಐ ವಿಠಲ್ ನಾಯಕ್ ಅವರು ನೇರವಾಗಿ ಸಮಾಲೋಚನೆ ನಡೆಸಿದರು. ಆಟೋ ಚಾಲಕರಿಗೆ ಸಂದೇಶ: ವಾಹನದ ದಾಖಲೆಗಳ ಬಗ್ಗೆ ಎಚ್ಚರಿಕೆ. ಚಾಲಕರು ತಮ್ಮ ಆಟೋ ವಾಹನದ ಡಾಕ್ಯುಮೆಂಟ್ಸ್ ಕಾಲಾವಧಿ ಮುಗಿದಿತ್ತೆಂದು ಗಮನಿಸಬೇಕು. ರಿನ್ಯೂವಲ್ ಆಗಬೇಕಾದ ದಾಖಲೆಗಳನ್ನು ಸಮಯದಲ್ಲಿ ತಿದ್ದುಪಡಿ ಮಾಡಿಕೊಳ್ಳುವುದು ಅತ್ಯಂತ ಅಗತ್ಯ. ಪಿಎಸ್ಐ ವಿಠಲ್ ನಾಯಕ್ ಅವರು ಚಾಲಕರಿಗೆ ಖಾಕಿ ಸಮವಸ್ತ್ರ ಧರಿಸಲು ಸೂಚನೆ ನೀಡಿದರು. ಇದು ಜನರ ವಿಶ್ವಾಸಕ್ಕೆ ಕಾರಣವಾಗುತ್ತದೆ. ಶಾಲಾ ಮಕ್ಕಳು ಮತ್ತು ಪ್ರಯಾಣಿಕರನ್ನು ಮಾತ್ರ ನಿಗದಿತ ಸಂಖ್ಯೆಯಲ್ಲಿ ಪ್ರಯಾಣ ಮಾಡಲು ಅವಕಾಶ ನೀಡಬೇಕು. ಶಾಲೆ, ಕಾಲೇಜು, ಕಚೇರಿ ಪ್ರದೇಶಗಳಲ್ಲಿ ಈ ಧ್ವನಿಯಿಂದ ಜನರಿಗೆ ತೊಂದರೆಯಾಗುತ್ತಿದೆ. ಮುಖ್ಯ ಎಚ್ಚರಿಕೆ: ಇಂದಿನಿಂದ ಧ್ವನಿವರ್ಧಕ ಬಳಸುವಂತಿಲ್ಲ. ಬಳಕೆ ಮುಂದುವರಿಸಿದರೆ ಧ್ವನಿ ವ್ಯವಸ್ಥೆಯನ್ನು ವಾಹನದಿಂದ ತೆಗೆದು ಗಾಳಿಯಲ್ಲಿಯೇ ನಾಶಗೊಳಿಸಲಾಗುವುದು. ಅದರ ಹೊಣೆಗಾರಿಕೆ ಚಾಲಕರೇ. ಸಮಾಜದ ಸುರಕ್ಷತೆ ಎಲ್ಲರ ಜವಾಬ್ದಾರಿ. ಜನರ ರಕ್ಷಣೆ ನಮ್ಮ ಎಲ್ಲರ ನಡೆಯಾಗಬೇಕು ಎಂಬ ಸಂದೇಶವನ್ನು ಕೊಟ್ಟ ಪಿಎಸ್ಐ ವಿಠಲ್ ನಾಯಕ್ ಅವರು, ನಿಯಮ ಉಲ್ಲಂಘಿಸಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ವರದಿ ವೈಎಚ್ ವಾಲಿಕಾರ್, Kanaka Tv, Bagalkot. ಇಂತಹ ಮಾಹಿತಿಯ ನಿಮಿತ್ತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಕನಕ ಟಿವಿ.
ಯೂನಿಫಾರ್ಮ್ ಹಾಕೊಂಡಿರ್ಬೇಕು, ಡ್ರೈವಿಂಗ್ ಲೈಸೆನ್ಸ್ ಮಾಡ್ಕೊಂಡಿರ್ಬೇಕು, ಎಷ್ಟು ಸೀಟು ಪರ್ಮಿಟ್ ಇದೆ ಅಷ್ಟು ಸೀಟ್ ಹಾಕ್ಬೇಕು. ಶಾಲೆ ಮಕ್ಕಳನ್ನ ಎತ್ಕೊತಿದ್ದು ಎಷ್ಟು ಕುರಿ ತುಂಬಿದ ತುಂಬಂಗಿಲ್ಲ. ಪ್ರಯಾಣಿಕರು ಅಷ್ಟೇ ಕುರಿ ತುಂಬ ತುಂಬುದು. ಮತ್ತೆ ಸೌಂಡ್ ಬಾಕ್ಸ್ ಹಾವಳಿ ಜಾಸ್ತಿ ಆಗಿದೆ. ಮತ್ತೆ ಟೇಪ್ ಹಚ್ಚ ಸ್ಟಾರ್ಟ್ ಮಾಡಿದ್ರೆ ಕಲಿಯಕ್ಕೆ ನೀವೆಲ್ಲರೂ ಇದು ಬಹಳ ಕಿರಿಕಿರಿ ಆಗ್ತದೆ. ಶಾಲೆಗಳಿಗೆ ಕೋರ್ಟ್ ಹತ್ರ ಹೋಗುವಾಗ, ಯಾವ ಸರ್ಕಾರಿ ಕಚೇರಿಗೆ ಹೋಗುವಾಗ ಎಲ್ಲಾನು ಕಿರಿಕಿರಿ ಆಗ್ತದೆ. ಅವನ್ನ ನಿಮ್ಮ ನಾಲ್ಕು ಗಂಟೆ ಮಟ್ಟ ಟೈಮಿಂಗ್ ಕೊಡ್ತಾನೆ. ಇವತ್ತು ನಾಲ್ಕು ಗಂಟೆ ಮಟ್ಟ ಅವನ್ನೆಲ್ಲ ನೀವು ಇಟ್ಕೊಂಡು ನಿಮ್ಮ ಮನ್ಯಾಗ ಇಟ್ಕೊಂಡ್ರೆ ಸೇಫ್ ಆಗಿರ್ತದೆ. ಇಟ್ಕೊಂಡು ಇಟ್ಟಿದ್ದು ಏನಾಗ್ತದೆ ಪರಿಸ್ಥಿತಿ? ಏನ್ ಮಾಡೋದು? ಇಟ್ಕೊಂಡು ಇಡ್ತಿದ್ರೆ ಯೋಚನೆ ಮಾತಾಡಿ. ಗಾಡಿ ಗಾಳಿ ಗಡ್ಡೆ ಹಾಕೋಣ. ಯಾರ ಗಾಡಿಗೆ ಗಾಲಿ ಬಡ್ಡೆ ಹಾಕೋಣ? ಯಾವ ಟೇಪ್ ಬರ್ತೈತಿ ನೋಡಿ, ರೆಕಾರ್ಡ್ ಮಾಡ್ತಿದ್ದಾನೆ. ಈ ರೆಕಾರ್ಡ್ ಮಾಡ್ತಾ ನಿಮ್ಗೆ ಓಡಿಸ್ಬೇಕಾಗ್ತದೆ. ಯಾವ ಟೇಪ್ ಹಚ್ಚಿ ಹೊಡೆದು ನಿಮ್ ಗಾಲಿ ಬಡ್ಡೆ ಓಡಿಸ್ತಾನೆ. ಇವಾಗ ಯಾರ್ಯಾರು ಹೋದಾವ ಹೋಗಿ ಏನ್ ಮಾಡ್ಬೇಕು ಕೆಲಸನ? ನಾಲ್ಕು ಗಂಟೆ ಒಳಗಾಗಿ ಬಿಚ್ಚಿ ಮನೆ ಇಟ್ಬಿಟ್ಟು ನಿಮ್ ಮನ್ಯಾಗ ಆಟ ಇಲ್ಲಿ ಹೋಗುವಾಗ ಮಾಡೋದು, ಆಟ ಟೇಪ್ ಹಚ್ಚೋದು, ಸುಮ್ಮನೆ ಇದು ಕಿರಿಕಿರಿ ಆಗ್ಬಾರ್ದು. ಅರ್ಥ ಆಯ್ತಾ? ಅಷ್ಟೆಲ್ಲ ಮಾಡ್ತೀರಿ. ಈ ಕಾರ್ಯಾಚರಣೆ ಯಾವಾಗಿಂದ ಸ್ಟಾರ್ಟ್ ಮಾಡೋಣ? ಇವತ್ತು ಸಾಯಂಕಾಲ ನಾಲ್ಕು ಗಂಟೆಯಿಂದ. ಯಾವ ಟೇಪ್ ಹಚ್ಚಿದಲ್ಲ, ನಿಮ್ ಸೌಂಡ್ ಬಾಕ್ಸ್ ಒಳಗೂ ಕಾಣ್ಬಾರ್ದು. ಗಾಡ್ಯಾಗ ಸೌಂಡ್ ಬಾಕ್ಸ್ ಸ್ವಲ್ಪ ಟೈಮ್ ಕೊಟ್ಟು ನಿಮ್ಗೆ ಎಲ್ಲರಿಗೂ ಹೇಳಿ, ನೀವು ವಿಡಿಯೋ ಬಿಡ್ಬೇಕಾದ್ರೆ ತೋರಿಸಿ ಅವ್ರಿಗೆಲ್ಲ. ಅವನ್ನೆಲ್ಲ ಬಿಚ್ಕೊಂಡು ಮನ್ಯಾಗ ಇಡ್ಬೇಕು. ಈಗ ಯಾರ್ಯಾರು ಬಂದಿಲ್ಲ ಆಟೋ ಡ್ರೈವರ್ ಎಲ್ಲರಿಗೂ ಹೇಳಿ, ಎಲ್ಲ ಬಿಚ್ಚಿಡಕ್ಕೆ ಹೇಳಿದಾರೆ, ಇದು ಹೊಡಿತಾರೆ, ನಿಮ್ಮದ ನಾಶ ಆಗ್ತದೆ ಅಂತ ಅವ್ರಿಗೆ ಹೇಳ್ಬೇಕು. ನೀವೆಲ್ಲ ಹೇಳ್ತೀರಾ? ನಾಲ್ಕು ಗಂಟೆ ಮುಂದೆ ಎಲ್ಲ ಓಡಿಸ್ತಾರೆ. ನಾಲ್ಕು ಗಂಟೆ ಬಂದು ಎಲ್ಲ ಚೆಕ್ ಮಾಡ್ತಾರೆ. ಓಕೆ.